ಇನ್ನೊಮ್ಮೆ ಜನ್ಮದಿನದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಏನಿವತ್ತು ಇಷ್ಟೆಲ್ಲ ಜನಸಂಖ್ಯೆ ಆಗಿರ್ಬೋದು, ರಾಜಕೀಯ ಮುಖಂಡರಾಗಿರ್ಬೋದು, ನಿಮ್ಮನ್ನ ಮನೆ ಮಗ ಅಂತ ಸ್ವೀಕರಿಸಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಏನ್ ಹೇಳಕ್ಕೆ ಬಯಸ್ತೀರಾ ಸರ್?
ಮೇಡಮ್, ಒಂದೇ ಮನ್ಸಲ್ಲಿ ಒಳ್ಳೆತನ ಹಿಡ್ಕೊಂಡು ಕೆಲಸ ಮಾಡಿದ್ರೆ ಬಾಳು ಒಳ್ಳೇದಾಗ ಒಳ್ಳೆತನ ಕಾಣಿಸ್ತದೆ ಬಾಳಲ್ಲಿ. ಮನ್ಸಲ್ಲಿ ಬೇರೆ ಏನಾನ ಒಂದು ಆಲೋಚನೆ ಇದ್ರೆ ಅದು ಇದಾಗಲ್ಲ. ನಾನು ಕಪಟ ಇಲ್ಲದೆ ನಮ್ಮವರು ನಮ್ಮ ಜನ ಅಂತ ಎಲ್ಲ ಈ ವಾರ್ಡಲ್ಲಿರೋರು ಎಲ್ಲ ನಮ್ಮ ಕುಟುಂಬದ ವ್ಯಕ್ತಿಗಳು ಅಂತ ಹೇಳ್ಬಿಟ್ಟು ಆ ರೀತಿ ಕೆಲಸ ಮಾಡಿದ್ದೀನಿ. ಇವತ್ತು ಇದು ಈ ಫಲಿತಾಂಶ, ಈ ಮೀಟಿಂಗು ಇದು ಮಾಡ್ತಾ ಇರೋದು ಇವರ ಅಭಿಮಾನ ಪ್ರೀತಿ ಎಲ್ಲ ಅದ್ರ ಫಲಿತಾಂಶ ಅಷ್ಟೇ. ಇದು ಯಾವ ರೀತಿ ಅಂದ್ರೆ, ನನಗೆ ರಾಜಕೀಯಕ್ಕೆ ಫಸ್ಟ್ ನಾನು ಎಂಟ್ರಿ ಆಗುವಾಗ ನಮ್ಮ ತಂದೆಯವರಾಗ್ಲಿ, ನಮ್ಮ ಚಿಕ್ಕಪ್ಪನ ಸ್ಥಾನದಲ್ಲಾಗಿರೋ ಶ್ರೀನಿವಾಸ್ ಅಂಕಲ್ ಆಗ್ಲಿ, ಎಲ್ಸಿನ ಅಂಕಲ್ ಇಬ್ರು ಒಂದೇ ಹೇಳಿದ್ರು, ಎಲ್ಲ ಮಾಡಿದೀವಿ, ಎಲ್ಲ ಇದ್ ಮಾಡಿದೀವಿ, ನೀವು ನನ್ಗೆ ಒಳ್ಳೆ ಹೆಸರು ನೀವು ಒಳ್ಳೆ ಹೆಸರು ತರಕ್ಕಾಗಿಲ್ಲ ಅಂದ್ರು ಕೆಟ್ಟ ಹೆಸರಂತೂ ತರಬೇಡಪ್ಪ ಅಂತ ಹೇಳ್ಬಿಟ್ಟು ಅವತ್ತು ಇದ್ ಮಾಡಿದ್ರು. ಆಮೇಲೆ ಅವತ್ತಿಂದ ನಮ್ ಜೊತೆ ನಿಂತವ್ರು ನಮ್ ನಾಯಕರು, ನಮ್ ವೋಟರ್ಸು, ನಮ್ ಜನ ಎಲ್ಲ ಇದ್ರದ್ದು. ಅವ್ರ ಕೈ ಬಿಡ್ಬೇಡ, ನೀನ್ ರಾಜಕೀಯ ಅಂದ್ರೆ ಏನಂದ್ರೆ ನೀನು ಅವ್ರಿಗೆ ಒಳ್ಳೇದ್ ಮಾಡೋದೇ ನಿನ್ನ ಗುರಿ ಆಗಿರ್ಬೇಕು ಅಂತ ಆಶೀರ್ವಾದ ಮಾಡಿ ಇಬ್ರು ಕಳಿಸಿದ್ರು. ಅದೇ ಅವರು ಹೇಳಿದ್ದ ಒಂದು ಮಾರ್ಗದರ್ಶನದಲ್ಲೇ ನಾನು ಇವತ್ತವರೆಗೂ ನಡ್ಕೊಂತ ಇದ್ದೀನಿ.
ಸರ್, ಏನು ಈಗಿನ ಸ್ಟೇಜ್ ಮೇಲೆ ತಂದೆ ಅವ್ರು ಹೇಳಿದ್ರು, ಎಲ್ಲಾ ಕಡೆನೂ ನೀರಿನ ವ್ಯವಸ್ಥೆ ಆಗಿರೋದನ್ನ ತಾವೇ ಕೂಡ ಮುಂದೆ ನಿಂತು ಬಗೆಹರಿಸಿದೀರಾ ಅಂತ ಅಂತ ಅಂದ್ಬಿಟ್ಟು, ಹಾಗಾಗಿ ಬೇಸಿಗೆ ಹತ್ರದಲ್ಲೇ ಇರೋದ್ರಿಂದ ಮತ್ತೆ ಏನಾದ್ರು ಮುಂದಿನ ದಿನಗಳಲ್ಲಿ ನೀರಿನದಾಗಿ ಏನಾದ್ರು ಕೆಲಸ ಕಾರ್ಯಗಳಿಗೆ ಒತ್ತು ಕೊಡುವಂತ ಸಾಧ್ಯತೆ ಇದೆಯಾ ಸರ್?
ಇದೇ ಮೇಡಮ್, ಬೇಸಿಗೆ ಅಂತ ಬಂದಾಗ ಇವಾಗ ಕಾವೇರಿಯಲ್ಲಿ ಬರೋ ಒಂದೇ ನೀರು ಇವಾಗ ಬೆಂಗಳೂರು ಸಿಟಿಗೆ ಸಾಕಾಗಲ್ಲ ಇದ್ರದ್ದು. ಸೊ ಎಲ್ಲ ಇದು ಯಾ ಯಾವ್ದೇ ಸರ್ಕಾರ, ಯಾವ ಶಾಸಕರು ಅದು ಇದು ಅಂತ ಇಲ್ಲದೆ ಇದ್ರು ಜನರು ಇವತ್ತು ಬೆಂಗಳೂರು ಬೆಳೀತಾ ಇರೋ ಒಂದು ಮಟ್ಟದಲ್ಲಿ ನೀರು ಸಾಕಾಗ್ತಾ ಇಲ್ಲ. ಸೊ ನಮ್ಮ ಕೈಯಲ್ಲಿ ಸರ್ಕಾರದಿಂದ ಡಿ ಕೆ ಶಿವಕುಮಾರ್ ಸರ್ ಅವರು, ರಾಮಲಿಂಗ ರೆಡ್ಡಿ ಅವರ ಅಣ್ಣರ ಆಶೀರ್ವಾದದಿಂದ ನನ್ಗೆ ಎಷ್ಟೋ ಸತಿ ಹತ್ತು ಬೋರ್ವೆಲ್ ಕೊಟ್ಟಿದ್ರು, ಐದು ನನ್ನ ಸ್ವಂತ ಕಾಸಿಂದ ಹಾಕ್ಸಿದೆ. ನಮ್ಮ ತಂದೆಯವರು ಹೇಳ್ಬಿಟ್ಟು ನಮ್ ಜನ ಹಾಕಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಇದ್ ಮಾಡಿದ್ರು. ಸೊ ನಮ್ಮ ಕೈಯಲ್ಲಾಗಿದ್ ನಾವು ಪ್ರಯತ್ನ ಪಡ್ತಾ ಇದೀವಿ. ಬಟ್ ಸಮಸ್ಯೆ ಅನ್ನೋದು ಯಾವತ್ತಿಗೂ ಇದ ಮಾಡ ಕಂಪ್ಲೀಟ್ ಸೊಲ್ಯೂಷನ್ ಕೊಡಕ್ ಆಗಲ್ಲ. ಎಷ್ಟು ಮ್ಯಾಕ್ಸಿಮಮ್ ಪಾಸಿಬಲ್ ಎಲ್ಲಿ ಬೋರ್ವೆಲ್ ಹಾಕಿದೀವೋ ಆಗದೆ ಇರೋ ಕಡೆ ಕಾವೇರಿ ಸಪ್ಲೈ ಜಾಸ್ತಿ ಮಾಡಿಸ್ತಾ ಇದೀವಿ. ಆ ತರ ಮೈನೂರ್ ಮೈನರ್ ಆಗಿ ರೋಡ್ ಟು ರೋಡ್ ನಾನು ಪ್ರತಿದಿನ ಒಂದು ಸ ಈ ಕ್ರೈಸಿಸ್, ಸಮ್ಮರ್ ಕ್ರೈಸಿಸ್ ಸ್ಟಾರ್ಟ್ ಆದಾಗ ಎರಡು ಗಂಟೆ ಬೆಳಗಿನ ಜಾವ ಎರಡು ಗಂಟೆಗೆ ಬಂದು ಲೈನ್ ಮ್ಯಾನ್ ನಮ್ ಜವಾಹರ್ ಶೆಟ್ಟಿ ಆಮೇಲೆ ರಾಜು ಅಂತ ಅವರಿಬ್ಬರ ಜೊತೆ ಅಲ್ಲಿ ಕಾಮಾಖ್ಯ ಸಿಗ್ನಲ್ ಇಂದ ಶುರು ಮಾಡಿ ಅಲ್ಲಿಂದ ನಾನೇ ಬರ್ತೀನಿ. ಯಾವ ಯಾವ ಮನೆ ಇಲ್ಲಿ ಬೋರ್ವೆಲ್ ಹಾಕಿದ್ರೆ ಇಲ್ಲಿ ಬೋರ್ವೆಲ್ ಹಾಕಿದೀವಿ, ಎರಡು ರೋಡ್ ಬೇಡ, ಸಪ್ಲೈ ಜಾಸ್ತಿ ಆ ರೋಡ್ ಬಿಡು ಅಂತ ಹೇಳ್ಬಿಟ್ಟು ನಾನೇ ಖುದ್ದಾಗಿ ನಿಂತ್ಕೊಂಡು ಮಾಡ್ತಾ ಇದೀವಿ. ಆ ತರ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಮ್ಯಾಕ್ಸಿಮಮ್ ಮಿಟಿಗೇಟ್ ಮಾಡ್ಬೋದು.
ಪ್ರತಿಯೊಬ್ಬ ತಂದೆಗೂ ಈ ಒಂದು ಇಂಥ ಒಂದು ಸನ್ನಿವೇಶ ಬಂದಾಗ ನೋಡಿದಾಗ ಆನಂದ ಆಗುತ್ತೆ. ಅದರಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ನಂಬ್ಕೊಂಡಿರುವಂತ ಕನ್ನಡ ಜ್ಯೋತಿ ಗೆಳೆಯರ ಬಳಗ ಇಟ್ಟಮಡುಗು ಭಾಗದಲ್ಲಿ ಏನಿದ್ದಾರೆ ಅವ್ರಿಗೆ ನಾನು ತುಂಬಾ ಹೃದಯದ ಅಭಿನಂದನೆಗಳನ್ನ ಅಭಿನಂದನೆಗಳನ್ನು ತಿಳಿಸಕ್ಕೆ ಇಷ್ಟ.
ಸರ್, ಸುಮಾರು ಕಾರ್ಯಕ್ರಮಗಳು ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದಾರೆ, ಅದ್ರ ಬಗ್ಗೆ ತಾವ್ ಏನ್ ಹೇಳಕ್ ಬಯಸ್ತೀರಾ ಸರ್? ಅವರೇ ಸ್ವಂತ ಅವರ ಖರ್ಚು ವೆಚ್ಚ ಕೂಡ ಮಾಡ್ತಾ ಇದ್ದಾರೆ, ನಮ್ಮ ಮನೆ ಮಗ ಅಂತ ಅಂತ ಅಂದ್ಬಿಟ್ಟು, ಅದ್ರ ಬಗ್ಗೆ ತಾವ್ ಏನ್ ಹೇಳಕ್ ಬಯಸ್ತೀರಾ ಸರ್?
ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಇದೊಂದು ನಿದರ್ಶನ. ಹಾಗೆ ನಿಮಗ್ ಗೊತ್ತಿದ್ದಾಗೆ ಇವತ್ತು ಪದ್ಮನಾಭನಗರ ಕ್ಷೇತ್ರದಲ್ಲಿ ಪ್ರತಿಯೊಂದು ಕಡೆನೂ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂತಾ ಇದ್ದಾರೆ. ಕಾರಣ ಏನು ಅಂದ್ರೆ ಇವತ್ತು ಪದ್ಮನಾಭನಗರ ಕ್ಷೇತ್ರ ದೊಡ್ಡ ಒಂದು ಕ್ಷೇತ್ರ. ಅದರಲ್ಲಿ ನಿಮ್ಗೆಲ್ಲ ಗೊತ್ತಿದ್ದಾಗೆ ಈಗ ಎಲ್ ಶ್ರೀನಿವಾಸ್ ಅವರಾಗಿರ್ಬೋದು, ಅಥವಾ ಪ್ರಮೋದ್ ಕುಮಾರ್ ಆಗಿರ್ಬೋದು, ಅಥವಾ ಪಾರ್ಕ್ ಸುರೇಶ್ ಅವರಾಗಿರ್ಬೋದು, ಅನ್ಸರ್ ಆಗಿರ್ಬೋದು, ಅಥವಾ ಬಾಲಕೃಷ್ಣ ಅವರಾಗಿರ್ಬೋದು, ನಾರಾಯಣ ಅವರಾಗಿರ್ಬೋದು, ಗೋವಿಂದರಾಜ್ ಅವರಾಗಿರ್ಬೋದು, ಉಮೇಶ್ ಅವರಾಗಿರ್ಬೋದು, ವಿವೇಂದ್ರ ಬಾಬು, ವೆಂಕಟೇಶ್, ಈ ತರ ಹಲವಾರು ಎಲ್ಲಾ ಮುಖಂಡರುಗಳು ಅವರವರ ಒಂದು ವಾರ್ಡಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋ ಕಾರಣದಿಂದ ಇವತ್ತು ಹೆಚ್ಚಿನ ಕಾರ್ಯಕ್ರಮಗಳು ನಡೀತಾ ಇದೆ.
ಕನ್ನಡ ಜ್ಯೋತಿ ಗೆಳೆಯರ ಬಳಗದ ವತಿಯಿಂದ ಇವತ್ತು ಏನು ಚಿಕ್ಕಲಸಂದ್ರ ವಾರ್ಡಲ್ಲಿ ಆ ಪವನ್ ಕುಮಾರ್ ಅವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಾಗಿ ಮಾಡ್ತಾ ಇದ್ದಾರೆ. ಇವತ್ತು ಆ, ಈ ಭಾಗದಲ್ಲಿ ಇರ್ತಕ್ಕಂಥ ಬಡವ್ರನ್ನೆಲ್ಲ ಗುರುತಿಸಿ ಅವರಿಗೆ ಒಂದು ಐನೂರು ಜನಕ್ಕೆ ಏನೋ ಉಡುಗೊರೆ ಆಗಿ ಕೊಡ್ತಾ ಇದ್ದಾರೆ. ಪವನ್ ಕುಮಾರ್ ಕುಮಾರ್ ಮೇಲೆ ಅವ್ರಿಗೆ ಅವ್ರಿಗೆ ಬಹಳ ವಿಶ್ವಾಸ, ನಂಬಿಕೆ. ಒಂದು ಕೆಲಸ ಮಾಡುವಂತ ಹುಡುಗ, ಇನ್ನ ಯುವಕ, ಒಳ್ಳೆ ಕೆಲಸ ಮಾಡ್ತಾವನೆ ಅಂತ ಹೇಳಿ ಬಹಳ ನಂಬಿಕೆ ಇಟ್ಟು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ಮಗ ಆಗಿರ್ಬೋದು, ಇಲ್ಲ ಪವನ್ ಕುಮಾರ್ ಆಗಿರ್ಬೋದು, ಬೇರೆ ಅಲ್ಲ, ನಮ್ಗೆಲ್ಲ ಮಕ್ಳು ಮಕ್ಳೇನೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಪವನ್ ಕುಮಾರ್ ಅವರು. ಅವರು ಮುಂದಿನ ಜೀವನದಲ್ಲಿ ಭಗವಂತ ಒಳ್ಳೇದ್ ಮಾಡ್ಲಿ, ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡ್ತಕ್ಕಂತ ಒಂದು ಜವಾಬ್ದಾರಿ ಆ, ಸ್ಥಾನ ಸಿಗಲಿ ಅವ್ರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.